ನೀವು ಹೇಳಿರೋ ಪ್ರಕಾರ ನಾವು ಇನ್ನೊಬ್ಬರ ಹತ್ರ ಎಕ್ಸ್ಪ್ರೆಸ್ ಮಾಡಿದಾಗ ಮೇ ಬಿ ಅವ್ರು ಅದೇ ಟೆಂಡೆನ್ಸಿಲಿ ನಮ್ಮನ್ನು ಅರ್ಥ ಮಾಡ್ಕೊಳ್ದೇ ಇರ್ಬೋದು.
ಹೌದು, ವೆರಿ ಟ್ರೂ.
ಸೊ ಅದಕ್ಕೆ ಇವಾಗ ಹೊಸದಾಗಿ ನಾವು ಕಾನ್ಸೆಪ್ಟ್ ಅಂತಲೇ ಅನ್ಬೋದು ಅಥವಾ ಅನಾದಿ ಕಾಲದಿಂದನೂ ಬಂದಂಗೆ ಅಂತ ಇರ್ಬೋದು.
ಹ್ಞೂ
ಫಸ್ಟ್ ನಮ್ಮ ಬಗ್ಗೆ ನಮ್ಗೆ ಒಲವಿರ್ಬೇಕಲ್ವಾ?
ಹೌದು,
ನನಗೇನೋ ಆಗ್ತಿದೆ ಅಂತ ನಾನು ತಿಳ್ಕೊಳ್ಬೇಕಾಗತ್ತೆ, ನನ್ನನ್ನು ನಾನು ಸರಿಪಡಿಸ್ಕೋಬೇಕು ಅಂತ ಫಸ್ಟ್ ನನಗೆ ಫೀಲ್ ಆಗಬೇಕಾಗತ್ತೆ. ಸೊ ಈ ಥರ Self love ಅನ್ನೋದು ಅಥವಾ ನಮಗೇನೋ ಆಗಿದೆ ಅಂತ ನಾನು ಯಾವ ಮಟ್ಟಿಗೆ ಅರ್ಥ ಮಾಡ್ಕೊಂಡು, ಅಂದರೆ ಏನೇನೆಲ್ಲ ಎಕ್ಸಸೈಸಸ್ ಅಥವಾ ಏನೊಂದು ಚೇಂಜಸ್ ನನ್ನಲ್ಲಿ ಫಸ್ಟ್ ನಾನು ಮಾಡಿಕೊಂಡು ಅದು ವರ್ಕ್ ಆಗಿಲ್ಲ ಅಂತ ಅಂದಾಗ ನಾನು ಡಾಕ್ಟರ್ಗೆ ಹೋಗೋದು ಮುಖ್ಯ ಆಗುತ್ತೆ.
absolutely. Yes
so ಆ ಥರ ನಮ್ಮಲ್ಲಿ ಏನು ಫಸ್ಟ್ ಚೇಂಜಸ್ ಅಂದರೆ predominant ಆಗಿ ಫಸ್ಟ್ ಯಾವ ಥರ ಚೇಂಜಸ್ ಮಾಡ್ಕೋಬೇಕಾಗುತ್ತೆ?
yes excellent, that's a very good question. In fact ನಿಮ್ಮ ಪ್ರಶ್ನೆಯಲ್ಲೇ ಒಂದು ಸಣ್ಣ ಉತ್ತರ, ತುಂಬ ಮುಖ್ಯವಾದ ಉತ್ತರ ಕೊಟ್ರಿ. The term self love which is there. So ಈಗ ನಾನು ಸ್ವಲ್ಪ ನೋಡೋಕ್ಕೆ ಅಷ್ಟು ಚೆನ್ನಾಗಿಲ್ಲ because ನಾನು ಡಿಪ್ರೆಸಿವ್ ಆಗಿದ್ದೀನಿ, ಅಥವಾ ನನ್ನ ಮನಸ್ಸಿನಲ್ಲಿ ಅಷ್ಟು ಸಮಾಧಾನ ಇಲ್ಲ, ಅಥವಾ ನನ್ನ ಸಂಬಂಧಗಳು ಚೆನ್ನಾಗಿಲ್ಲ, ನಾನು ಮೊದಲ ಥರ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ ಕಾರಣಕ್ಕೆ ನಾವು ನಮಗೆ ಇಷ್ಟ ಆಗೋಕ್ಕೆ ಸ್ಟಾಪ್ ಆಗೋಗುತ್ತೆ. ಅಯ್ಯೋ ನಾನು ಸರಿನೇ ಇಲ್ಲ, I am not fit enough, I am not good enough, I am not competitive enough, I am not worthy enough, ಈ ಥರದ್ದೆಲ್ಲ ಸೀರೀಸ್ ಆಫ್ ಥಾಟ್ಸ್ ಲಾಕ್ ಆಗ್ತಾ ಹೋಗುತ್ತೆ. ಬಟ್ ಇದು ನಾನು ಒಂದಷ್ಟು ಎಕ್ಸ್ಪೀರಿಯನ್ಸಸ್ಸನ್ನು ಪಡಿತಾ ಇರೋದು ಹೊರತು ನಾನೇ ಅದಲ್ಲ. It's like a tunnel. For example, ಇವಾಗ ಗಾಡೀಲಿ ಹೋಗ್ತಾ ಇರ್ತೀವಿ, ಏನೋ ಒಂದು ಟನಲ್ ಅಥವಾ ಒಂದು ಏನೋ ಒಂದು ಇದ್ರ ಥರ ಕೇವ್ ಥರ ಬರುತ್ತೆ, ನಾವು ಅದ್ರ ಒಳಗಡೆ ಹೋಗ್ ಹೋಗ್ತಾ ಇದ್ದಾಗ ಎಲ್ಲ ಕತ್ಲಂತ ಅನಿಸುತ್ತೆ. ಬಟ್ ಅದೇ ನಮ್ಮ ಡೆಸ್ಟಿನೇಷನ್ ಅಲ್ಲ. You have to keep driving and then you will come out, you will see the light.
ಹೌದು, very nice.
But ನಮ್ಗೇನು ಅನಿಸುತ್ತೆ, ಆ ಒಂದು ಶಾರ್ಟ್ ಸ್ಪ್ಯಾನಲ್ಲಿ ಮುಗ್ದೋಯ್ತು, ಇದು ಡೆಡ್ ಎಂಡು, ಇನ್ನೇನು ಇಲ್ಲ, ಇನ್ನು ಲೈಫ್ ಇದೇ ಥರ ಕತ್ಲಲ್ಲೇ ಇರುತ್ತೆ ಅಂತ ಅನಿಸುತ್ತೆ. ನಾವು ಅಷ್ಟು ಇಮ್ಮೆಚೂರ್ಡಾಗಿ ಯೋಚನೆ ಮಾಡಿದ್ರೆ that's how it will be. ಯಾಕಂದರೆ ಆ ಭಯದಲ್ಲಿ ಕಣ್ಣು ಮುಚ್ಕೊಂಡು ಆಮೇಲೆ ಬೆಳಕು ಬಂದರೂ ಕಣ್ಣು ತೆಗಿಯೋಕ್ಕಾಗಲ್ಲ, ಆ ಥರ ಆಗೋಗಿರುತ್ತೆ ಪ್ಯಾನಿಕಲ್ಲಿ. So first thing is accept however you are. ನೀವು ಶಾರ್ಟ್ ಟೆಂಪರ್ಡ ಆಗಿರಿ, ನೀವು ಕಿರ್ಚಾಡ್ತೀರಾ, ಹೌದು. ಕೆಲವ್ರು ಹೇಳ್ತಾರೆ, ಅಯ್ಯೋ ಜೊತೆಲಿ ಬಂದಿರೋರು, ಅಯ್ಯೋ ನಮ್ಮ ಮಾನ ಮರ್ಯಾದೆ ಹೊಟ್ಟೋಯ್ತು, ನಮ್ಮ ಲೈಫೇ ಹೊಟ್ಟೋಯ್ತು, ಇವಳು ಪ್ಯಾನಿಕಲ್ಲಿ ಕಿರ್ಚಾಡ್ತಾಳೆ, ಅಯ್ಯೋ ನಮಗೆ ಬದುಕಕ್ಕೆ ಆಗ್ತಾ ಇಲ್ಲ ಅಂತ. ಸೊ I tell them, ಇದು ತುಂಬ ಸ್ಟ್ರೇಂಜ್, ಇದು ತುಂಬ ಜನ ಹೇಳಲ್ಲ. ಅಟ್ಲೀಸ್ಟ್ ಅವ್ರು ಕೂಗಾಡಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರಲ್ಲ, it's okay, ಅವ್ರದ್ದು ಜರ್ನಿಯಲ್ಲಿ ಇದೊಂದು ಭಾಗ. ಹಾಗಂತ ಪ್ರಪಂಚನೇ ಮುಳುಗೋಯ್ತು ಅನ್ನೋ ಥರ ಮನೆಯವರು ಮಾಡೋ ಅವಶ್ಯಕತೆ ಏನೂ ಇಲ್ಲ. Actually I know it is very difficult to handle such people, I am not saying it is easy, but ಆ ಸಮಯದಲ್ಲಿ ನೀವೇನು ಆಗಿದ್ದೀರಾ ನಿಮ್ಮನ್ನು ನೀವು ಹಾಗೆ ಸ್ವೀಕಾರ ಮಾಡಿ. ಆದರೆ I am good enough ಅನ್ನೋ ಥಾಟ್ ಬಂದಮೇಲೆ, ಅಂದರೆ ಪರವಾಗಿಲ್ಲ ನಾನು ನನ್ನನ್ನು ಅಂಗೀಕಾರ ಮಾಡ್ತೀನಿ ಬಂದಮೇಲೆ ಅಲ್ಲಿಗೆ ನಿಂತು ಹೋದ್ರೆ ಮತ್ತೆ ಅದೇ ಪ್ರಾಬ್ಲಮ್ಮು, ಅಂದರೆ ನಾನು ಇದ್ದಂಗೆ ಇರ್ತೀನಿ ನಿಮಗೇನು ಅಂತ, ಅದು ಈಗೋ, ಅದು ಅದು ಕಾಯಿಲೆನ ಇನ್ನೂ ಹೆಚ್ಚು ಮಾಡುತ್ತೆ, ಬೇರೆಯವ್ರಿಗೂ ನರಕ ತೋರಿಸುತ್ತೆ ಅದು. ಈಗ ನಾನು ಕೂತ್ಕೊಂಡು ಓಕೆ ನಾನು ಸರಿನೇ ಇದ್ದೀನಿ, ಮನೆಯವ್ರು ಯಾರೂ ಸರಿ ಇಲ್ಲ, ಓಕೆ, ಬಟ್ ನಾನು ನನ್ನನ್ನು ನಾನು ಬೆಟರ್ ಹೇಗೆ ಮಾಡ್ಕೊಳ್ಳಿ ಅಂತ ಯೋಚನೆ ಮಾಡಿದಾಗ ನ್ಯಾಚುರಲಿ ಈ ಎಲ್ಲ ಇನ್ಪುಟ್ಸ್ ನಾವು ಇನ್ಕ್ಲೂಡ್ ಮಾಡ್ಕೊಳ್ತೀವಿ.
ಹೌದು, ಸ್ವಲ್ಪ ಕೋಪ, ಓಕೆ, ಅದ್ರ ಮೇಲೆ ವರ್ಕ್ ಮಾಡೋಣ. ಹೌದು, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಥವಾ ಪ್ಯಾನಿಕಲ್ಲಿ ಕಿರ್ಚಾಡ್ತಾ ಇದ್ದೀನಿ ಅಥವಾ ಚಿಕ್ಕ ವಿಷಯಕ್ಕೆ ತುಂಬ ದೊಡ್ಡ ಜಗಳ ಮಾಡ್ತಾ ಇದ್ದೀನಿ, ಅದ್ರ ಮೇಲೆ ವರ್ಕ್ ಮಾಡೋಣ ಅಂತ ಒಂದು ಅಪ್ಲಿಫ್ಟ್ಮೆಂಟ್ ನಮ್ಮ ಬಿಹೇವಿಯರಲ್ ಪ್ಯಾಟರ್ನ್ಸಲ್ಲಿ ಬರೋಕ್ಕೆ ಶುರು ಆಗುತ್ತೆ. So first thing is self acceptance, ನಮ್ಮನ್ನು ನಾವು ಸ್ವೀಕಾರ ಮಾಡ್ಕೊಳ್ಳೋದು. ಎರಡನೇದು ಕಂಟಿನ್ಯೂಸ್ ಅಪ್ಗ್ರೇಡೇಷನ್, ಸದಾಕಾಲ ನಮ್ಮ ನ್ಯೂನತೆಗಳ ಮೇಲೆ ಒಂದು ಗಮನ ವಹಿಸೋದು. ಮೂರನೇದು ತುಂಬ ಕಷ್ಟ, ಇದಕ್ಕೆ ಪ್ರಾಬಬ್ಲಿ ನೀವು ತುಂಬ ಅನಾರೋಗ್ಯದಲ್ಲಿದ್ದರೆ ಇದಕ್ಕೆ ಹೆಲ್ಪ್ ಬೇಕಾಗ್ಬೋದು, ಇಲ್ಲ ಅಂತಂದರೆ ನೀವು ಹೇಳಿದಾಗ ಮನೆಯಲ್ಲೇ ನಾವು ಇದನ್ನು ಖಂಡಿತ ಮಾಡ್ಕೊಳ್ಬೋದು. Consistency in any discipline. ಈಗ ನಮಗೆ ಸೋಷಿಯಲ್ ಮೀಡಿಯಲ್ಲಿ ಮಾನಸಿಕ ಒತ್ತಡದಿಂದ ಹೊರಗಡೆ ಬರೋಕ್ಕೆ ನೂರು ಮಾರ್ಗದ ಇನ್ಫಾರ್ಮೇಷನ್ ಸಿಗುತ್ತೆ. ಒಂದೇ ಒಂದು ತಗೊಳ್ಳಿ, what is in your power. ತುಂಬ ಜನ ಎಸ್ಪೆಷಲಿ ಟೀನೇಜರ್ಸಲ್ಲಿ ನೋಡ್ತೀನಿ, ಏ ಮೇಡಮ್ ನಂಗೆ ಅದೆಲ್ಲ ಆಗಲ್ಲ, ನಂಗೆ ಇದೆಲ್ಲ ಆಗಲ್ಲ, ಇದೆಲ್ಲ ಆಗಲ್ಲ ಅಂತ ಹೇಳ್ತಾರೆ. So I ask them, what is in your capacity. ಈಗ ನೀವು ಒಂದೇ ದಿನದಲ್ಲಿ ಎರಡು ಮೈಲಿ ಓಡ್ಬಿಡಿ, ನಿಮಗೆ ಸೆರೋಟೋನಿನ್ ರಿಲೀಸ್ ಆಗಿ ಹ್ಯಾಪಿ ಕೆಮಿಕಲ್ಸ್ ಬಂದು ಚೆನ್ನಾಗಾಗ್ತದೆ ನಾನು ಹೇಳ್ತಾ ಇಲ್ಲ. ನೀವು ಎಷ್ಟು ಓಡ್ಬೋದು? ನಾನು ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ನೂರು ಮೀಟ್ರ್ ಸಾಕು, ಹತ್ತು ಹೆಜ್ಜೆ ಮಾಡಿ. ಹೌದು, what is in your power ಅದನ್ನು ಮಾಡಿ. ಆದರೆ ಪ್ರತಿದಿನ ಮಾಡುವ ರೂಢಿಯನ್ನು ಮಾಡಿ. ಆಗ ನಿಮ್ಮ ಮೈಂಡ್ಗೆ ನನಗೂ ಅದು ಮಾಡೋಕ್ಕಾಗತ್ತೆ, ನಾನು ಕೇಪಬಲ್ಲು, ನನ್ನ ಕೈಲೂ ಸಾಧ್ಯ ಇದೆ ಅನ್ನುವಂಥ ಒಂದೊಂದೇ ಚೂರು ಅವೇರ್ನೆಸ್ ಬರೋಕ್ಕೆ ಶುರು ಆಗುತ್ತೆ. ಬಟ್ ನಾವೇನು ಮಾಡ್ತೀವಿ, ಓ ಇದಕ್ಕೆ ಹೀಗೆ ಮಾಡಬೇಕಂತೆ, ಅದಕ್ಕೆ ಹಾಗೆ ಮಾಡಬೇಕಂತೆ, ಓ ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಫೀಲಿಂಗಲ್ಲಿ ನಾವು ಗಿವ್ ಅಪ್ ಮಾಡಿಬಿಡ್ತೀವಿ.
Very nice ma'am.
S,
ಕೇಳ್ತಾ ಇದ್ರೆ ಆ್ಯಕ್ಚುಲಿ ಮೇ ಬಿ ಯಾರಿಗೇ ಪ್ರಾಬ್ಲಮ್ ಇದ್ರೂ ಕೂಡ ಫಸ್ಟ್ ಸ್ಟೆಪ್ ಇದೇ ಮಾಡಬೇಕು ಅಂತ ಅನಿಸುತ್ತೆ.
ಹೌದು ಹೌದು.